ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಲವ್ ಜಿಹಾದ್ ಆಯಿತು, ಲ್ಯಾಂಡ್ ಜಿಹಾದ್ ಆಯಿತು, ಈಗ ವೋಟ್ ಜಿಹಾದ್. ನೋಡಿ, ವಿಪಕ್ಷದವರು ಎಷ್ಟು ಬರಗೆಟ್ಟು ಹೋಗಿದ್ದಾರೆ ಅನ್ನೋದು ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಘಟನೆ ನಡೆದದ್ದು ಎಲ್ಲಿ ಅಂತ ಮೊದಲು ಹೇಳ್ಬಿಡ್ತೀನಿ. ಘಟನೆ ನಡೆದದ್ದು ಉತ್ತರ ಪ್ರದೇಶದ ಫರೂಖಾಬಾದ್ನಲ್ಲಿ. ಎಲ್ಲಿಯೋ ಮಸೀದಿಯಲ್ಲಿಯೋ ದರ್ಗಾದಲ್ಲಿಯೋ ಮತ್ತೊಂದು ಕಡೆಯೋ ಹೇಳಿದಂಥ ಹೇಳಿಕೆಯಲ್ಲ, ಗೌಪ್ಯವಾಗಿ ಮಾಡಿದಂಥ ಭಾಷಣವಲ್ಲ, ಸಾರ್ವಜನಿಕವಾಗಿ ಅಲ್ಲಿ ನೆರೆದಂಥ ಸಭಿಕರನ್ನುದ್ದೇಶಿಸಿ ಒಬ್ಬ ಮುಖಂಡರು ಮಾಡಿದಂಥ ಭಾಷಣ. ಅಲ್ಲಿಯ ಕ್ಯಾಂಡಿಡೇಟ್ ಯಾರು, ಅಭ್ಯರ್ಥಿ ಯಾರು ಮೊದಲು ಅದು ಹೇಳ್ಬಿಡ್ತೀನಿ. ಖುರ್ಷಿದ್, ಕಾಂಗ್ರೆಸ್ಸಿನ ಮಾಜಿ ಕೇಂದ್ರ ಸಚಿವ. ಈತನ ಸೋದರನ ಮಗಳು MariaAlamKhan ಭಾಷಣ ಮಾಡ್ತಾ ಇರ್ತಾರೆ. ಭಾಷಣ ಮಾಡ್ತಾ ಮಾಡ್ತಾ ಇರ್ತಾರೆ, ನಾವು ಮುಸಲ್ಮಾನರು ಈಗ ಒಗ್ಗಟ್ಟಾಗಬೇಕಾಗಿದೆ, ನಾವು ಅತ್ಯಂತ ಜಾಣ್ಮೆಯಿಂದ ಅತ್ಯಂತ ಸೈಲೆಂಟಾಗಿ ಹೋಗಿ ಈಗ ನಾವು ವೋಟ್ ಜಿಹಾದ್ ಮಾಡಬೇಕಾಗಿದೆ, ವೋಟ್ ಜಿಹಾದ್ ಮಾಡಿ ಈ ಸಂಘಿಗಳನ್ನ ಸೋಲಿಸಬೇಕಾಗಿದೆ. ಅವರೇ ಹೇಳಿರೋ ಶಬ್ದ ಇದು, ಸಂಘಿಗಳನ್ನು ಸೋಲಿಸಬೇಕಾಗಿದೆ. ಈಗ ಪ್ರಜಾಪ್ರಭುತ್ವ ಮಾತ್ರ ಆತಂಕದಲ್ಲಿಲ್ಲ, ಈ ದೇಶದ ಮಾನವೀಯತೆ ಕೂಡ ಆತಂಕದಲ್ಲಿದೆ. ಈ ಮಾನವೀಯತೆಯನ್ನು ನಾವು ಉಳಿಸ್ಬೇಕು ಅಂದರೆ ನಾವೆಲ್ಲ ಸೇರಿ ಸೇರಿ ವೋಟ್ ಜಿಹಾದ್ ಮಾಡಬೇಕು ಅಂತ ಹೇಳ್ತಾರೆ MariaAlamKhan. ಈ ಖುರ್ಷಿದ್ ಆಲಂ ಖಾನ್ ಇದಾನಲ್ಲ, ಈತ ಕೂಡ ಮಹಾನ್ ಮೂಲಭೂತವಾದಿ ಈತ. ಹೀಗಾಗಿಯೇ ಕಾಂಗ್ರೆಸ್ಸಿನಲ್ಲಿ ಅಷ್ಟೆಲ್ಲ ಸ್ಥಾನಮಾನಗಳನ್ನ ಗಿಟ್ ಗಿಟ್ಟಿಸಿದಂಥ ಮನುಷ್ಯ. ಈತನಿಗೆ ಅಲಿಗಢ್ ಟಿಕೆಟನ್ನು ಕೊಡಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿತ್ತು. ಅವಾಗ ಈ ಮನುಷ್ಯ ಹೇಳ್ತಾರೆ, ಇಲ್ಲ ನನಗೆ ಅಲಿಗಢ್ ಟಿಕೆಟ್ ಬೇಡ, ನನಗೆ Farrukhabad ಟಿಕೆಟನ್ನು ಕೊಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಫಾರೂಖಾಬಾದ್ನಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ. ನಿಮಗೆ ಗೊತ್ತು, ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ಮೈತ್ರಿ ಇದೆ ಉತ್ತರ ಪ್ರದೇಶದಲ್ಲಿ. ಒಟ್ಟು ಎಂಬತ್ತು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಹದಿನೇಳು ಕ್ಷೇತ್ರಗಳನ್ನು ಈಗ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಿದೆ ಸಮಾಜವಾದಿ ಪಕ್ಷ. ಅದರಲ್ಲಿ ಒಂದು ಫಾರೂಖಾಬಾದ್ನ ಕಾನ್ಸ್ಟಿಟ್ಯೂಯೆನ್ಸಿ. ಆ ಫಾರೂಖಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಹಾಲಿ ಇರುವಂಥವ್ರು ವಿಧಾನಸಭಾ ಸದಸ್ಯರು ಸುನೀಲ್ ದತ್ತ ದ್ವಿವೇದಿ ಅಂತೇಳಿ ಒಬ್ಬ ಭಾರತೀಯ ಜನತಾ ಪಕ್ಷದ ಶಾಸಕನಿರುವಂಥ ಕ್ಷೇತ್ರಕ್ಕೆ ಬಂದು ಅಲ್ಲಿ ಈ ರೀತಿಯಾಗಿ ಬಹಿರಂಗವಾಗಿ ಜಿಹಾದಿ ಮನಸ್ಥಿತಿಯಲ್ಲಿ ಈಕೆ ಭಾಷಣ ಮಾಡ್ತಾಳೆ ಅಂದರೆ ಯಾವ ಮಟ್ಟಿನ ಧರ್ಮಾಂಧ ಆಗಿರಬೇಕು ಈಕೆ ಅನ್ನೋದನ್ನು ಆಲೋಚನೆ ಮಾಡಿ. ಅಷ್ಟೇ ಅಲ್ಲ, ಈಕೆ ಭಾಷಣ ಮಾಡುವಾಗ ಅದೇ ವೇದಿಕೆಯ ಮೇಲೆ ಸ್ವತಃ ಖುರ್ಷಿದ್ ಆಲಂ ಖಾನ್ ಕೂಡ ಉಪಸ್ಥಿತನಿರ್ತಾನೆ. ಜೊತೆಗೆ ಸಮಾಜವಾದಿ ಪಕ್ಷದ ಹಲವಾರು ನಾಯಕರು ಅದೇ ವೇದಿಕೆಯಲ್ಲಿ ಇರ್ತಾರೆ. ಏಕೆಂದರೆ ಇದು ಮೈತ್ರಿ ಪಕ್ಷದಿಂದ ನಡೀತಾ ಇರುವಂಥ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ. ಇದಾದ್ಮೇಲೆ ಅಖಿಲೇಶ್ ಯಾದವ್ ಕೇಳಲಾಗತ್ತೆ, ಏನು ನೀವು ಈ ರೀತಿ ವೋಟ್ ಜಿಹಾದ್ ಅಂತ ಭಾಷಣ ಮಾಡಿದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂದಾಗ ಈತ ಅದನ್ನು ವಿರೋಧಿಸಬೇಕಾಗಿತ್ತು. ಆದರೆ ಈತ ಅಖಿಲೇಶ್ ಯಾದವ್ ಹೇಳ್ತಾರೆ, ಅವರು ಭಾವೋದ್ವೇಗದಲ್ಲಿ ಈ ರೀತಿ ಹೇಳಿದ್ದಾರೆ, ಹೇಳಿದ್ರಲ್ಲಿ ತಪ್ಪೇನೂ ಇಲ್ಲ. ಅವ್ರೇನು ಹೇಳಿದ್ದಾರೆ, ನಾವೆಲ್ಲ ಮುಸಲ್ಮಾನರು ಒಟ್ಟಾಗಿ ಮತಗಳನ್ನು ಹಾಕೋಣ, ಸಂಘಿಗಳನ್ನು ಸೋಲಿಸೋಣ ಅಂತ ಹೇಳಿದ್ದಾರೆ, ಇದರಲ್ಲಿ ಏನು ತಪ್ಪಿದೆ ಅನ್ನುವಂಥ ಮಾತನ್ನ ಆತ ಹೇಳಿದರೆ, ಈ ಕಡೆ ಖುರ್ಷಿದ್ ಹೇಳ್ತಾರೆ, ಜಿಹಾದ್ ಅನ್ನುವ ಶಬ್ದವನ್ನು ತಪ್ಪು ತಿಳಿಬಾರ್ದು, ಇದರ ಅರ್ಥ ಒಗ್ಗಟ್ಟಾಗಿರೋಣ ಅನ್ನುವಂಥ ಮಾತು ಅದರ ಅರ್ಥ ಬರುತ್ತೆ, ಅದರ ತಾತ್ಪರ್ಯ ಆಗಿದೆ ಅಂತ ಅದನ್ನು ತಿರುಚುವ ಪ್ರಯತ್ನವನ್ನು ಮಾಡ್ತಾರೆ. ಹಾಗೆ ನೋಡಿದರೆ ವಾಸ್ತವವಾಗಿ ಆ ಶಬ್ದದ ನಿಜವಾದ ಅರ್ಥ ಏನಂತಂದ್ರೆ ಧರ್ಮಯುದ್ಧ ಅಂತ ಅರ್ಥ. ಯಾವ ಧರ್ಮಯುದ್ಧ? ಕಾಫಿರರನ್ನು ಮುಗಿಸಲಿಕ್ಕಿರುವಂಥ ಒಂದು ಧರ್ಮಯುದ್ಧ ಅನ್ನುವಂಥ ಇರುವಂಥದ್ದು. ಅಂಥದ್ರಲ್ಲಿ ಬಹಿರಂಗವಾಗಿ ಈ ರೀತಿ ಯಾಕೆ ಭಾಷಣ ಮಾಡ್ತಾರೆ ಅಂತಂದ್ರೆ, ಯಾವ ಮಟ್ಟಿಗೆ ಇವತ್ತು ವಿಪಕ್ಷದವರು ಈ ಚುನಾವಣೆಯಲ್ಲಿ ಹಣಾಹಣಿ ಮಾಡಲಿಕ್ಕೆ, ಕುತಂತ್ರವನ್ನು ಮಾಡಲಿಕ್ಕೆ ಸಿದ್ಧರಾಗಿರ್ಬೋದು ಅನ್ನೋದನ್ನು. ಇದರ ಜೊತೆಗೆ ಇನ್ನೊಂದು ಬಹಳ ದೊಡ್ಡ ಬೆಳವಣಿಗೆ ಆಗತ್ತೆ ದಿಲ್ಲಿಯಲ್ಲಿ. ದಿಲ್ಲಿಯಲ್ಲಿ ಒಂದು ಬೆಳವಣಿಗೆ ಆಗತ್ತೆ. ಏನು, ಇದ್ದಕ್ಕಿದ್ದ ಹಾಗೆ ಬೆದರಿಕೆ ಕರೆಗಳು ಬರ್ತವೆ ಸುಮಾರು ಎಂಟು ಶಾಲೆಗಳಿಗೆ, ಅತ್ಯಂತ ಉನ್ನತ ಶಾಲೆಗಳು ದಿಲ್ಲಿಯಲ್ಲಿರುವಂಥ ಶಾಲೆಗಳಿಗೆ ಇದ್ದಕ್ಕಿದ್ದ ಹಾಗೆ ಇಮೇಲ್ ಬರುತ್ತೆ. ಇಮೇಲ್ ಬಂದು ಹೇಳುತ್ತೆ, ನಿಮ್ಮ ಶಾಲೆಯಲ್ಲಿ ಬಾಂಬ್ ಸ್ಫೋಟ ಮಾಡಲಾಗ್ತಾ ಇದೆ ಅಂತ. ನಿನ್ನೆ ನಡೆದಂಥ ಘಟನೆಯನ್ನು ಹೇಳ್ತಾ ಇರೋದು ನಾನು. ಇದ್ದಕ್ಕಿದ್ದ ಹಾಗೆ ಒಂದು ರೀತಿ ಅರಾಜಕತೆ ಸೃಷ್ಟಿಯಾಗತ್ತೆ, ಎಲ್ಲ ಮಕ್ಕಳನ್ನು ವಾಪಸ್ ಮನೆಗಳಿಗೆ ಕಳಿಸಲಾಗತ್ತೆ. ತನ್ಮೂಲಕ ಜನರಲ್ಲಿ ಭಯ, ಭೀತಿ, ಆತಂಕವನ್ನುಂಟು ಮಾಡುವಂಥ ಕೆಲಸ ನಡೆಯುತ್ತೆ. ಇದರ ಜೊತೆಗೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅದೇನಪ್ಪ ಅಂತಂದ್ರೆ, ಈ ಯಾವ ಕೇಂದ್ರ ಸಚಿವ ಇದ್ದಾರೆ ಅವರ ಹೆಸರಿನಲ್ಲಿ ಫೇಕ್ ವಿಡಿಯೋಗಳನ್ನು ಎಲ್ಲ ಕಡೆ ವೈರಲ್ ಮಾಡುವ ಪ್ರಯತ್ನ ನಡೆದಿತ್ತಲ್ಲ, ಅದರ ಕುರಿತಾಗಿ ಯಾರ್ಯಾರು ಇದರಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಪರೀಕ್ಷೆ ಮಾಡಿ ನೋಡಿದಾಗ ಕಾಂಗ್ರೆಸ್ಸಿನ ವಾರ್ ರೂಮ್ ಇದರಲ್ಲಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಆಸಾಂನ ಒಬ್ಬ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತ ಇದನ್ನು ವೈರಲ್ ಮಾಡುವುದರಲ್ಲಿ ಮುಖ್ಯ ಭೂಮಿಕೆಯನ್ನು ನಿರ್ವಹಿಸಿದ್ದಾನೆ ಅನ್ನೋ ಮಾತು ಸ್ಪಷ್ಟವಾಗುತ್ತೆ. ಆತನನ್ನು ಕೇಳಿದಾಗ ದೆಹಲಿಯ ಕಡೆ ಆತ ಬೆರಳನ್ನು ತೋರಿಸ್ತಾನೆ. ಇದು ಕೇವಲ ಒಂದು ವಿಡಿಯೋ ಅಲ್ಲ. ಆ ವಿಡಿಯೋದಲ್ಲಿ ಏನಿದೆ ಅಂತ ನಿನ್ನೆ ನಾನು ಹೇಳಿದ್ದೇನೆ. ಅಮಿತ್ ಶಾ ಅವರು ತೆಲಂಗಾಣದಲ್ಲಿ ಮಾಡಿದ ಭಾಷಣದಲ್ಲಿ ಮುಸಲ್ಮಾನರಿಗೆ ಕೊಡ್ತಾ ಇರುವಂಥ ಅಸಂವಿಧಾನಿಕವಾದಂಥ, ಸಂವಿಧಾನವಾದ ಬಾಹ್ಯ ಬಾಹಿರವಾದಂಥ ಯಾವ ಮೀಸಲಾತಿ ಇದೆ ಅದನ್ನು ನಮ್ಮ ಸರ್ಕಾರ ಬಂದರೆ ರದ್ದುಗೊಳಿಸ್ತೀನಿ ಅಂತ ಅವ್ರೇನು ಹೇಳಿದ್ರು, ಅದನ್ನು ತಿರುಚಿ S C S T B C ಎಂಗಳಿಗೆ ಕೊಡುವ ರಿಸರ್ವೇಷನ್ನ ನಮ್ಮ ಸರ್ಕಾರ ಬಂದರೆ ರದ್ದು ಮಾಡ್ತೀವಿ ಅಂತ ಹೇಳಿದ ಹಾಗೆ ಅದನ್ನು ಫೇಕ್ ಮಾಡಲಾಗಿತ್ತು. ಯಾವಾಗ ಈ ರೀತಿ ಒಂದು ವಿಡಿಯೋ ಬಂತೋ ಇದ್ರ ಬಗ್ಗೆ ತಕ್ಷಣವೇ ಭಾರತೀಯ ಜನತಾ ಪಕ್ಷ ಕಾರ್ಯಪ್ರವೃತ್ತರಾಗತ್ತೆ. ಇದರ ಹಿಂದಿರುವಂಥ ಷಡ್ಯಂತ್ರ ಏನು ಅಂತ ನೋಡುವಂಥ ಪ್ರಯತ್ನ ಮಾಡುತ್ತೆ. ಯಾಕೆಂದರೆ ಒಂದು ವಿಡಿಯೋ ಈ ರೀತಿ ಬರ್ತಾ ಇದೆ ಅಂದರೆ ಅದರ ಹಿಂದೆ ಬಹಳಷ್ಟು ರೀತಿಯಾದಂಥ ಕುತಂತ್ರಗಳನ್ನು, ಷಡ್ಯಂತ್ರಗಳನ್ನು ಮಾಡಲಾಗಿರುತ್ತೆ. ಹಾಗಾಗಿ ಬೇರೆ ಬೇರೆ ವಿಡಿಯೋಗಳು ಬರುವ ಸಾಧ್ಯತೆ ಇದೆ. ಈ ರೀತಿ ಸರಣಿ ವಿಡಿಯೋಗಳನ್ನು ಸಿದ್ಧಪಡಿಸಿದ್ದಾರಾ ಅಂತ ನೋಡುವಂಥ ಯಾವ ಬೇಹುಗಾರಿಕೆಯನ್ನು ಮಾಡಿಸಿದಾಗ, ಇದರ ಕುರಿತು ತನಿಖೆಯನ್ನು ನಡೆಸಿದಾಗ ಸುಮಾರು ಏಳೆಂಟು ಈ ರೀತಿಯ ವಿಡಿಯೋಗಳನ್ನು ಸಿದ್ಧಪಡಿಸುವುದು ಸ್ಪಷ್ಟವಾಗಿರುತ್ತೆ. ಇದರಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾ, ಬೇರೆ ಬೇರೆ ನಾಯಕರು ಇದೇ ರೀತಿ ಹೇಳಿದ ಮಾತುಗಳನ್ನು ತಿರುಚಿ ಈ ಸಂವಿಧಾನವನ್ನು ಬದಲಿ ಮಾಡುವುದು ಮತ್ತು ಮೀಸಲಾತಿಯನ್ನು ರದ್ದು ಮಾಡುವುದು, ಹಿಂದೂಗಳನ್ನು ಎತ್ತಿ ಕಟ್ಟುವುದು, ಈ ರೀತಿಯಾದಂಥ ಭಾಷಣಗಳ ತುಣುಕುಗಳನ್ನು ಸಿದ್ಧಪಡಿಸಿ ಈ ಏಕಕಾಲಕ್ಕೆ ಎಲ್ಲ ಕಡೆ ಅದನ್ನು ವೈರಲ್ ಮಾಡುವ ಪ್ರಯತ್ನ ನಡೆದಿತ್ತು ಅನ್ನುವಂಥ ಮಾಹಿತಿ ಸ್ಪಷ್ಟವಾಗಿ ಬರುತ್ತೆ. ಇದರಲ್ಲಿ ವಿಶೇಷ ಅಂತಂದರೆ ತೆಲಂಗಾಣದ ಮುಖ್ಯಮಂತ್ರಿ RevantReddy ಕೂಡ ಇದನ್ನು ಟ್ಯಾಗ್ ಮಾಡಿ ವೈರಲ್ ಮಾಡುವುದರಲ್ಲಿ ಆತನು ಭಾಗಿಯಾಗಿದ್ದಾನೆ ಅನ್ನೋದು ಬಹಳ ವಿಶೇಷವಾದಂಥದ್ದು. ಅಂದರೆ ಬಹಳಷ್ಟು ಜನ ನಾಯಕರು ಇದರಲ್ಲಿ ಇನ್ವಾಲ್ವ್ ಆಗಿರೋದು ಸ್ಪಷ್ಟವಾಗಿದೆ. ಸುಮಾರು ಮೂವತ್ತಾರು ಜನರ ಮೇಲೆ ಕೇಸ್ ಹಾಕಲಾಗಿದೆ ಅಮಿತ್ ಶಾ ಅವರ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ. ಈಗ ಈ MariaAlamKhan ವಿಷಯಕ್ಕೆ ಬರ್ತೇನೆ. MariaAlamKhan ಸಮಾಜವಾದಿ ಪಕ್ಷದಲ್ಲಿ ಜಿಲ್ಲಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇರೋದು. ಈಕೆ ಇರೋದು ದಿಲ್ಲಿಯಲ್ಲಿ, ದಿಲ್ಲಿಯ ಅಮೀನಾ ನಗರದಲ್ಲಿ ಈಕೆ ವಾಸ ಮಾಡೋದು. ಸಮಾಜವಾದಿ ಪಕ್ಷದ ಜಿಲ್ಲಾಧ್ಯಕ್ಷ ಅಂತ ಹೇಳ್ಕೊತಾರೆ. ಹೇಳ್ಕೊಂಡು ಈ ರೀತಿ ಮತಾಂಧವಾದಂಥ ಕೆಲಸವನ್ನು, ಮ ಮುಸಲ್ಮಾನರನ್ನ ಎತ್ತಿ ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಖುರ್ಷೀದ್ ಆಲಂ ಖಾನ್ನ ಗೆಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಕೆ ಈ ರೀತಿಯಾದಂಥ ತಂತ್ರಗಾರಿಕೆ ಮಾಡಿದ್ದು ಈಗ ಸ್ಪಷ್ಟವಾಗಿ ಎಲ್ಲರಿಗೂ ಗೋಚರ ಆಗಿರೋದ್ರಿಂದ ಈಕೆ ಮೇಲೆ one eighty eight Indian Penal Code ಒಂದೂರ ಎಂಬತ್ತೆಂಟು ಹಾಗೂ ಇಂಡಿಯನ್ ಪಿನಲ್ ಕೋಡ್ ಎರಡು ನೂರ ತೊಂಬತ್ತೈದರ ಪ್ರಕಾರ ಈಕೆಯ ಮೇಲೆ, ಖುರ್ಷೀದ್ ಆಲಂ ಖಾನ್ ಮೇಲೆ ಮತ್ತು ವೇದಿಕೆಯಲ್ಲಿ ಇದನ್ನು ಇದನ್ನು ಯಾರ್ಯಾರು ಇದನ್ನು ಬೆಂಬಲಿಸಿದರೋ ಅವರೆಲ್ಲರ ಪರವಾಗಿ ಅವರೆಲ್ಲರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿದೆ. ಅಂದರೆ ಈ ಬಾರಿಯ ಎರಡು ಹಂತದ ಮತದಾನ ನಡೆದ ಮೇಲೆ ಇನ್ನೂ ಉಳಿದಿರುವಂಥ ಐದು ಹಂತದ ಮತದಾನದಲ್ಲಿ ಹೇಗಾದರೂ ಮಾಡಿ ತಮ್ಮ ಪ್ರಭುತ್ವವನ್ನು ಸಾಧಿಸಬೇಕು, ಪಾರ ಪ್ರಾರ ಪಾರಮ್ಯವನ್ನು ಸಾಧಿಸಬೇಕು ಅಂತ ವಿಪಕ್ಷಗಳು ಇನ್ನಿಲ್ಲದ ಹಾಗೆ ಹೊಸ ಹೊಸ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಜನರ ಮನಸ್ಸನ್ನು ಗೆದ್ದು ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವುದನ್ನು ಇವರೆಲ್ಲ ಮರೆತು ಬಿಟ್ಟಿದ್ದಾರೆ. ಈ ರೀತಿ ಕಳ್ಳತನದಿಂದ, ಸುಳ್ಳುತನದಿಂದ, ನೀಚತನದಿಂದ, ದುಷ್ಟತನದಿಂದ ಧರ್ಮವನ್ನು ಎತ್ತಿಕಟ್ಟುವ ಮೂಲಕ ಗೆಲ್ಲಬೇಕು ಅನ್ನುವಂಥದ್ದು ಮಾಡ್ತಾ ಇದ್ದಾರಲ್ಲ, ಈ ಬಾರಿಯ ಚುನಾವಣೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಚುನಾವಣೆ. ಹೇಗಾದರೂ ಮಾಡಿ ಆತಂಕವನ್ನು ಸೃಷ್ಟಿ ಮಾಡಬೇಕು, ಚುನಾವಣೆಯ ಸಹಜವಾಗಿ ನಡೆಯಬಾರದು ಅನ್ನುವಂಥ ತಂತ್ರಗಾರಿಕೆ ಒಂದು ಕಡೆ ಆದರೆ, ರಾಜಕಾರಣಿಗಳು ಇನ್ನೊಂದು ರೀತಿ ಈ ರೀತಿಯ ನೀಚ ರಾಜಕಾರಣ ಮಾಡುವತ್ತ ತಮ್ಮ ದಾಪುಗಾಲು ನೀಡ್ತಾರೆ ಅನ್ನೋದಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.